ಡಿಡಿಗಳೇ, ನೀವ್ಯಾರು?
ಸರ್, ಏಡಿಯಲ್ಲ.
ಹೇಳಿ ಅಲ್ಲ.
ಏಡಿಯಲ್ಲ.
ಅವರು ಕಾನೂನುಬದ್ಧವಾಗಿ ಏನ್ ಬೇಕೋ ತಗೊಂಡು, ನಮ್ದು ಅಭ್ಯಂತರ ಇಲ್ಲ.
ಅವ್ರು ಎಲ್ಲಿ ಅವ್ರು ಫಾರೆಸ್ಟ್
ಗೌರ್ಮೆಂಟ್ ಅವರು ಲೀಸ್ ಕೊಟ್ಟಿದ್ದಾರೆ, ನಮ್ಮ ಅಧಿಕಾರಿಗಳು ನೋಡಿದ್ದಾರೆ. ಕಾನೂನು ಇದ್ರೆ ನಮ್ದು ಏನು ಅಭ್ಯಂತರ ಇಲ್ಲ.
ಜಾಗ ಬಿಡ್ರಿ.
ಕಾನೂನು ವೈಲೇಟ್ ಮಾಡಿದ್ರೆ ನೀವೇನ್ ಮಾಡ್ತಾ ಇದ್ದೀರಿ?
ಮೇಡಮ್, ನಿಮ್ದು ಎಲ್ಲಿದೆ ಮೇಡಮ್ ಇಲ್ಲಿ ಫಾರೆಸ್ಟ್ ಲ್ಯಾಂಡ್? ಬನ್ನಿ, ಮುಂದೆ ಬನ್ನಿ.
Where your forest land, madam?
110 acres ಇದೆ ಇವ್ರದ್ದು. ಇಲ್ಲಿ ಹೇಳಿ ಮೇಡಮ್, ಇಲ್ಲಿ ತೋರಿಸಿ ಸರ್.
ಗ್ರೀನ್ ಗ್ರೀನ್ ಇದೆ ಮಾರ್ಕ್ ಮಾಡಿದ್ದಾರೆ ಸರ್. ಇದು ಪೂರ್ತಿ, ಇದೆಲ್ಲ ಪೂರ್ತಿ ಫಾರೆಸ್ಟ್ ಸ್ಕೆಚ್ ಮಾಡಿ 110.
ಇವಾಗ
ಎಲ್ಲಿದೆ ಬೌಂಡ್ರಿ ನಿಮ್ದು ಫಾರೆಸ್ಟ್?
ಆಚೆ ಇದೆಯಾ?
ಬೌಂಡ್ರಿ ಹೊರಗಡೆ ಇದೆ.
ಅಲ್ಲ, ಬೌಂಡ್ರಿ ಎಲ್ಲಿ ತೋರಿಸಿ ಫಾರೆಸ್ಟ್. ಅಲ್ಲಿ ಇಲ್ಲಿ ಎಲ್ಲ ಹಾಕಿದ್ದೀರಾ ಕಲ್ಲುಗಳು ನಿಮ್ದು?
ಸರ್, ಇದು ನಮ್ದು C&D land sir, not land bank ಇಂದ ನಮ್ಗೆ ಹ್ಯಾಂಡ್ ಓವರ್ ಮಾಡಿರೋದು ಸರ್. ರೀಸೆಂಟ್ ಆಗಿ ಸ್ಕೆಚ್ ಮಾಡಿದ್ದು ಸರ್.
ರೀಸೆಂಟ್ ಆಗಿ.
ರೀಸೆಂಟ್ ಆಗಿ.
ಇವಾಗ ಇಲ್ಲಿ
ನಿಮ್ಗೆ ಕೊಟ್ಟು ಎಷ್ಟು ವರ್ಷ ಆಗಿದೆ ಮೇಡಮ್? ಒಂದ್ ನಿಮಿಷ.
95.
95 ಕೊಟ್ಟಿರೋದು ಇದು ಲ್ಯಾಂಡ್ ಫಾರೆಸ್ಟ್ ಅವ್ರಿಗೆ.
ಸ್ಕೆಚ್ ಆಗಿರೋದು ರೀಸೆಂಟ್ ಆಗಿ ಸ್ಕೆಚ್ ಆಗಿದೆ.
ಎಲ್ಲಿ ತನಕ? ಇವರು ನೋಡಿಲ್ಲ.
ಇಲ್ಲ ಸರ್, ಸ್ಕೆಚ್ ಮಾಡಿದ್ದು ಕೊಟ್ಟಿದ್ದು.
ಅಮ್ಮ, ಏನ್ ತಮ್ಮ ಹೆಸರು?
ಪವಿತ್ರ.
ಪವಿತ್ರ ಎಂತ ಡಿಡಿಗಳೇ, ನೀವ್ಯಾರು?
ಸರ್, ಏಡಿಯಲ್ಲ.
ಹೇಳಿ ಅಲ್ಲ.
ಏಡಿಯಲ್ಲ.
ಅವರು ಕಾನೂನುಬದ್ಧವಾಗಿ ಏನ್ ಬೇಕೋ ತಗೊಂಡು, ನಮ್ದು ಅಭ್ಯಂತರ ಇಲ್ಲ.
ಅವ್ರು ಎಲ್ಲಿ ಅವ್ರು ಫಾರೆಸ್ಟ್
ಗೌರ್ಮೆಂಟ್ ಅವರು ಲೀಸ್ ಕೊಟ್ಟಿದ್ದಾರೆ, ನಮ್ಮ ಅಧಿಕಾರಿಗಳು ನೋಡಿದ್ದಾರೆ. ಕಾನೂನು ಇದ್ರೆ ನಮ್ದು ಏನು ಅಭ್ಯಂತರ ಇಲ್ಲ.
ಜಾಗ ಬಿಡ್ರಿ.
ಕಾನೂನು ವೈಲೇಟ್ ಮಾಡಿದ್ರೆ ನೀವೇನ್ ಮಾಡ್ತಾ ಇದ್ದೀರಿ?
ಮೇಡಮ್, ನಿಮ್ದು ಎಲ್ಲಿದೆ ಮೇಡಮ್ ಇಲ್ಲಿ ಫಾರೆಸ್ಟ್ ಲ್ಯಾಂಡ್? ಬನ್ನಿ, ಮುಂದೆ ಬನ್ನಿ.
Where your forest land, madam?
110 acres ಇದೆ ಇವ್ರದ್ದು. ಇಲ್ಲಿ ಹೇಳಿ ಮೇಡಮ್, ಇಲ್ಲಿ ತೋರಿಸಿ ಸರ್.
ಗ್ರೀನ್ ಗ್ರೀನ್ ಇದೆ ಮಾರ್ಕ್ ಮಾಡಿದ್ದಾರೆ ಸರ್. ಇದು ಪೂರ್ತಿ, ಇದೆಲ್ಲ ಪೂರ್ತಿ ಫಾರೆಸ್ಟ್ ಸ್ಕೆಚ್ ಮಾಡಿ 110.
ಇವಾಗ
ಎಲ್ಲಿದೆ ಬೌಂಡ್ರಿ ನಿಮ್ದು ಫಾರೆಸ್ಟ್?
ಆಚೆ ಇದೆಯಾ?
ಬೌಂಡ್ರಿ ಹೊರಗಡೆ ಇದೆ.
ಅಲ್ಲ, ಬೌಂಡ್ರಿ ಎಲ್ಲಿ ತೋರಿಸಿ ಫಾರೆಸ್ಟ್. ಅಲ್ಲಿ ಇಲ್ಲಿ ಎಲ್ಲ ಹಾಕಿದ್ದೀರಾ ಕಲ್ಲುಗಳು ನಿಮ್ದು?
ಸರ್, ಇದು ನಮ್ದು C&D land sir, not land bank ಇಂದ ನಮ್ಗೆ ಹ್ಯಾಂಡ್ ಓವರ್ ಮಾಡಿರೋದು ಸರ್. ರೀಸೆಂಟ್ ಆಗಿ ಸ್ಕೆಚ್ ಮಾಡಿದ್ದು ಸರ್.
ರೀಸೆಂಟ್ ಆಗಿ.
ರೀಸೆಂಟ್ ಆಗಿ.
ಇವಾಗ ಇಲ್ಲಿ
ನಿಮ್ಗೆ ಕೊಟ್ಟು ಎಷ್ಟು ವರ್ಷ ಆಗಿದೆ ಮೇಡಮ್? ಒಂದ್ ನಿಮಿಷ.
95.
95 ಕೊಟ್ಟಿರೋದು ಇದು ಲ್ಯಾಂಡ್ ಫಾರೆಸ್ಟ್ ಅವ್ರಿಗೆ.
ಸ್ಕೆಚ್ ಆಗಿರೋದು ರೀಸೆಂಟ್ ಆಗಿ ಸ್ಕೆಚ್ ಆಗಿದೆ.
ಎಲ್ಲಿ ತನಕ? ಇವರು ನೋಡಿಲ್ಲ.
ಇಲ್ಲ ಸರ್, ಸ್ಕೆಚ್ ಮಾಡಿದ್ದು ಕೊಟ್ಟಿದ್ದು.
ಅಮ್ಮ, ಏನ್ ತಮ್ಮ ಹೆಸರು?
ಪವಿತ್ರ.
ಪವಿತ್ರ ಎಂತ.